ಕೋಟಿ ಜನ ಇರ್ಬಾರ್ದು ಮಾಡ್ಬೋದು ಇಡೀರಿ ಇನ್ನಿಕ್ಕೆ ಹೇಳಿದ್ರೆ ಭದ್ರಾ ಭದ್ರಾ ಜನ ಏನಿನ ಜೋಕಲ ಮಡಿ ಕುಂಟಾದ್ರೆ ಅಂದ್ರೆ ಪಿದಾರ್ತೆ ಇಂಕ ತಾಯಿನ ಚಾಪಲು ಅರ್ಥ ಒಂದಿಚ್ಚಿ ಇನ್ನ ಕೈಕರ್ ಪೂರ ಅರಮನೆ ಕೋಡ್ಚಿ ಇದು ಬಂದ್ಲೆಕ್ಕ ಒಂದುಂಡು ಹೂವು ಒಂದು ಶಕ್ತಿಯನ್ನ ಲೆತ್ತಲೆಕ್ಕ ಒಂದುಂಡು ಅತ್ತ ತಾಯಿ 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 ಇಂಚ ಒಂದುಂಡು ಒಂದಿಲ್ಲ ಅರ್ಥ ಅಪ್ಪಜಿ ದೈವ ಚಿತ್ತ ಇಂಚ ಅಂಚನೆ ಅಪ್ಪಳು ಕುಂಟಾಡ್ತಾರೆ ಪಿದಾರ್ತೆ ಓಪೆ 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 मधुकी बल दूर प्र टे अमती

మగ తిరుగుతూ అండి అరమనే తిరుగుతుంది పోండి అంత ఇవన్నీ ఇల్ల మస్తు వర్షోర్ దించే ఇ అపూర్పడి ఇల్లు పిద్ధనగా అర్ధ సాధిడు ఉంటు ఇల్నే తుపేందయ తిరుగు ఇల్లడి ఎత్తు జ లెక్క ఇత ఇల్ అరమనే తిరుగుతుంది ఫోన్ ఇద్దానా అంటే మగ ఈ భూమిద్దరున్న కాల కరిండే మగ ఏర్పాల్ పెరిగింది me mm -hmm.

ಅವತ್ತು ಅವತ್ತು ಬೆಂಜು ದೊಡ್ಡ ಒಂದು ಯರ್ ಕೆರೆ ಕೇರೆ ಸತ್ಯ ಬಲೆ ತಳಿಯರೆ ಕೇರೆ ಗೊತ್ತೈ ಎ ಮಜಾ ಎಂತ ಗೊತ್ತಾಯಿದೆ ಯಾನ್ ಮೂಲ ಆದಿ ದಿ ಚಿ ಆದಿ ಇದ ಮಂಡ ದಳ ಅರ್ಥ ಆಗಿ ಯೆ ಬಟಾಯ್ ಗಿ ಸತೆ ಬಲೆ ಭಟ್ಟಾಯದಿ ನಲ್ಲ ಬಟ್ಟಾದಿ ಯಾನ ಆದಿ ಮಾ ಅವ ನಮ್ಮ ಸತ್ಯ ಚಾಕು ಚಾಕ ಇನಿ ಭೂಮಿ ದೈವ <muchas> ಿ ಪಣ್ಯ ರಾಯ್ಕಿ ಅಂತ ಅಪ್ಪಣ್ಯ ತಿಕ್ಕೋಡ ಬರ್ಜ ಆನೆ ಅತ್ರಿ ಮಹರ್ಷಿ ಮಲ್ಪನ ದಾವರ ಈ ಲೋಕಗೂ ಗೋಚರಗು ಬತ್ತನ ಅಲ್ಲಿ ಯಾನು ಮಾಯಾ ರೂಪಡಿ ಸಂಚಾರ ಮಲ್ ತೊಂದಿತ್ತೆ ಈತನ ಅರಮನೆ ಜನ ಬತ್ತನ ನೀನ್ ಅಲ್ಲಿ ತೊಂದು ಬರ್ರೆ ಅಪ್ಪಗ ನಾಗ ಬ್ರಹ್ಮೇರು ಬಂದಿರು ದೇವಿ ಬೈದಿದ್ದಿ ಬಂಜಿನ ಆಳಾದುಲ್ಲವೇ ಅಲ್ಲ ಬೆಡ್ ಮೇದಿ ಚಾಕಿರಿ ನೀನ್ ಅಂಚ ಬಟ್ಟೆ ಮಗ ಎನ್ನ ಬೇಳೆ ನೀನು ಮುಗಿತ್ತೆ

apa <simitation> let முக்கலம் காள கரிமக்க குடுத்திருக்கிற பருப்பதரிக்கே ஆப்பத்திக்க சாந்தினி தீய வரியல ஜிமக ஹா ஹடம் ஜிபோ தரு கெண்டருத்து தீயப்பருப்பதாலு அண்ணா சபே வா கி தீயாட தியாட வருப்பருக்க யாக்கா சப்பெ வா கீ காயல கொடுத்துருக்கும் மாயனுச

ಮಾಡ್ತಾರೆ ದೈವ ಇದೆಯಾ ಅದ ನೆಲೆ ಆಪೆ ದೈವ ಇದೆಯಾ ಅದ ನೆಲೆ ಆಪೆ ಧರ್ಮ ಜಾತಿ ನಕಲಿ ಎಲ್ಲ ಕೈತರೆ ಬತ್ತನ ಕಷ್ಟೋಡ ಬತ್ತದ ಎನ್ನಪ್ಪ ತನ್ನ ಕಷ್ಟವನ್ನ ಪಂಡೊಂಡ ಅಕಲೇನ ಜೋಕುಲಂದೆ ಎನ್ನಿದೆ ಅಕಲ ಕಷ್ಟವನ್ನ ಪರಿಹಾರ ಮಾಡ್ತಾರೆ ಮಾಡಾದೆ ಇನ್ನ ಚಕ್ಕೆಂದ ಮಾಡ್ತಕ್ಕಲೇನ ಮಾಡಾದೆ ಕಷ್ಟನ ಯಾನ ಪರಿಹಾರ ಮಾಡ್ತಪ್ಪೆ ಯಾನ ಪರಿಹಾರ ಮಾಡ್ತಪ್ಪೆ ಸಂತೋಷ ಆಂಡ ಮಗ ಅಪ್ಪೆ ಹಿರಿಗದನ್ನ ಸಂತೋಷ ಆಂಡ ಬಕದಾದ ಹಿರಿ ಎನ್ನ ಕತ್ತೆ ಆದಿಂದ

ஜரி ஆ தின குது நெல்தான் பருஷடு ஏறு தன்ன கஷ்டா ஏறு தன்ன ரோக ரஜினி பத்து கணநீர் தெப்ப ಮೂಲು ಕೊರನ ಗಂಡ ಪುರುಷಾದನೆ ಮರ್ದುದವರು ಅದು ಪಲಿಪುಲಕ ಯಾನೆ ಮಲ್ಪಯಾನೆ ಎನ್ನ ಬಾಯದು ಬತ್ತನ ನುಡಿ ಅಭಯದ ನುಡಿ ಅದು ಅಕ್ಲಿನ ಉತ್ತರೋತ್ತರ ಅಭಿವೃದ್ಧಿ ಯಾನೆ ಮಲ್ಪೆ ಈ ಹುಂತು ಈ ಕ್ಷೇತ್ರನು ಮೂಲ ಸ್ಥಾನ ಅಂದ ಒಂಜಿ ವ್ಯಕ್ತಿ ಅವಡು ಒಂಜಿ ಶಕ್ತಿ ಅವಡು ಈ ಕ್ಷೇತ್ರ ಬರಡು ದುಂಬತ್ತ ಎನನು ತೂಡು ಏನನ್ನು ತೂಗಂದೆ ದುಂಬು ಪಯರ ಬಿಡೆ ನಿನ್ನ ಒಪ್ಪಿಗೆ ಇಜ್ಜಂದೆ ಪುಲ್ಲದ ಇಕ್ಕು ದುಂಬು ಬಿಡೆ ಬಲೆ ಏನೇ ನೀರೊಂದು ಬತ್ತನ ಮಗ ಅಲ್ಲ ತೋಜು ನಂಚಿ ನಾ ಕೆದುಕು ಜತದೆ ಕಾಯನ್ನು ಬಿಡ್ಲ ಮಾಯನು ಸೇರಲ್ಲ ಕಾಯನು ಬಿಡ್ಲ ಮಾಯನು ಸೇರಲ್ಲ ಈ ಕಾಯರ್ದು ಮಾಯ ಸೇರಲ್ಲ ಹಾ ಓಯ್ ಮನಿ ಪಾತ್ರ ಪರಿಯಲು ನನರ ಈ ಭೂಮಿಗೆ ಜತ್ತು ಬರ್ಪೆ ಆ ದಿನಕ್ಕೂ ಎಲ್ಲ ಕಾಪೆ ಆಟ ಈ ಊರದ ಜನಮಾನಿನ ವಾ ನಮೂನೆಗಳಲ್ಲಿ ಸತ್ಯವಂತರ ಧರ್ಮೇಶ್ವರ ದಾನ ಧರ್ಮ ಮಲ್ಪನ ಕುಲ ಅಕ್ಕಳಿಗೆ ತೋಜಾಂದಿ ಕೈ ಕೊರದಿ ಯಾನು ಕಾಪೆ ಎರಡನೇದ ಸಾಧಿರ ತುಂಬ ಬೋಪೆನ ಅಕ್ಕಳಿಗೆ ಈ ಆದಿ ತುಂಬಾವತಿನ ಕಲೆಕಾರಿ ಕೈ ಇಂಚಿನ ಬನ್ಪಣೆ ಯಾನು ತೋಪಾವೆ ಮನಸ್ಥಿತಿ ಪರೀಕ್ಷೆ ಮಲ್ಪಡು ತಿರುಗೋ ಒಂದು we mm -hmm.